ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. ಟೈಲರಿಂಗ್ ಮಾಡೋರು ಟೈಲರಿಂಗ್ ಜೊತೆಗೆ ಇದೊಂದು ವ್ಯಾಪಾರ ಮಾಡೋದ್ರಿಂದ ನಿಮ್ಮ ಇನ್ಕಮ್ಮು ಡಬಲ್ ಅಲ್ಲ 10 ಪಟ್ಟು ಜಾಸ್ತಿ ಆಗುತ್ತೆ. ಅದು ಹೇಗೆ ಅನ್ನೋದನ್ನು ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ಹೊಸಬ್ರು ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ, ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಬಟ್ಟೆ ವ್ಯಾಪಾರ ಮಾಡೋದ್ರಿಂದ ನಮ್ಗೆ ಹೇಗೆ ಡಬಲ್ ಇನ್ಕಮ್ ಆಗುತ್ತೆ ಅನ್ನೋದಾದರೆ, ಡಬಲ್ ಅಲ್ಲ 10 ಪಟ್ಟು ಇನ್ಕಮ್ ಆಗುತ್ತೆ. ಯಾಕೆಂದರೆ ಅದು ಯಾವ ರೀತಿಯಾಗಿ ನಾವು ಬಟ್ಟೆ ತರ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ಬಟ್ಟೆ ತರೋದ್ರಿಂದ ಆಯಿತು, ನಾವು ಸೇಲ್ ಮಾಡೋದಾಯಿತು, ಎಲ್ಲಿ ತರಬೇಕು, ಹೇಗೆ ತರಬೇಕು, ಎಷ್ಟು ಯಾವ ರೀತಿಯಾಗಿ ತೊಗೊಂಡು ಬಂದರೆ ನಮ್ದು ಬಟ್ಟೆ ಅನ್ನೋದು ಜಲ್ದಿ ಸೇಲ್ ಆಗುತ್ತೆ. ಬಟ್ಟೆ ಎಷ್ಟು ಜಲ್ದಿ ಸೇಲ್ ಆಗುತ್ತೆ ನಮಗೆ ಅಷ್ಟು ಜಲ್ದಿ ಡಬಲ್ ಇನ್ಕಮ್ ಆಗುತ್ತೆ. ಅದ್ರ ಜೊತೆಗೆ ನಾವು ಸೇಲ್ ಮಾಡಿರೋ ಬಟ್ಟೆ ನಮ್ಮ ಹತ್ರನೇ ಸ್ಟಿಚಿಂಗಿಗೆ ಬರೋದ್ರಿಂದ ನಮಗೆ ಡಬಲ್ ಅಲ್ಲ 10 ಪಟ್ಟು ಜಾಸ್ತಿನೇ ಆಗುತ್ತೆ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ವಿಡಿಯೋನ ಲೈಕ್ ಮಾಡೋದು ಮರಿಬೇಡಿ. ಹಾಗೆಯೇ ಎಲ್ಲೂ ವಿಡಿಯೋ ಸ್ಕಿಪ್ ಮಾಡದೇ ಇರೋ ಹಾಗೆ ನೋಡಿ. ಬನ್ನಿ, ನಾನು ಯಾವ ಥರ ಎಲ್ಲ ಬಟ್ಟೆಗಳನ್ನು ತೊಗೊಂಬಂದಿದ್ದೀನಿ, ಹಾಗೆಯೇ ಯಾವ ರೇಟಲ್ಲಿ ಅನ್ನೋದಕ್ಕಿಂತ ಯಾವ ಥರ ತೊಗೊಂಬಂದರೆ ನಮಗೆ ಬಟ್ಟೆ ಸೇಲ್ ಆಗುತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಒಂದೊಂದು ಕಡೆ ಒಂದೊಂದು ಥರ ಬಟ್ಟೆಗಳಿರ್ತವೆ. ಅದರಲ್ಲಿ ಈಗ ಹೊಸ್ದಾಗಿ ಏನು ಬಂದಿರುತ್ತೆ ನಾವು ಅದನ್ನು ತೊಗೊಂಡು ಬಂದರೆ ಮಾತ್ರ ನಮಗೆ ಜಲ್ದಿ ಬಟ್ಟೆ ಅನ್ನೋದು ಸೇಲ್ ಆಗುತ್ತೆ. ಹಳೆ ಸ್ಟಾಕು ಅಥವಾ ಹಳೆ ಮಾಡಲು ಅದೆಲ್ಲ ತೊಗೊಂಡು ಬಂದರೆ ಅಷ್ಟೊಂದು ನಮಗೆ ಬಟ್ಟೆ ಇದಾಗಲ್ಲ. ಈ ಹೊಸ್ದಾಗಿ ಏನು ಬಂದಿದೆ, ಈ ಟ್ರೆಂಡಲ್ಲಿ ಯಾವ ಥರ ಇದೆ ಅನ್ನೋದನ್ನು ನೀವು ನೋಡಿಕೊಂಡು ಹೊಸ್ದಾಗಿ ಬಂದಿರೋಂಥ ಸೀರೆಗಳನ್ನ ತೊಗೊಂಡು ಬಂದರೆ ನಮಗೆ ಬಟ್ಟೆ ಅನ್ನೋದು ಜಲ್ದಿ ಅಂದರೆ ಜಲ್ದಿನೇ ಸೇಲ್ ಆಗುತ್ತೆ. ಅದರಲ್ಲೂ ನಾವು ಈಗ ಸೀರೆ ತೊಗೊಂಡು ಬರಬೇಕಾದ್ರೆ ಯಾವ ಥರ ಸೀರೆ ನಾವು ಚೂಸ್ ಮಾಡಬೇಕಾಗುತ್ತೆ, ನಮ್ಮ ಸೈಡ್ ಯಾವ ಥರ ಸೀರೆಗಳು ಸೇಲ್ ಆಗುತ್ತೆ ಅನ್ನೋದನ್ನು ನೋಡ್ಕೋಬೇಕು. ಆ ಥರ ಸೀರೆಗಳನ್ನ ನಾವು ಹೆಚ್ಚಾಗಿ ತೊಗೊಂಡು ಬರಬೇಕು. ಈಗ ಹೊಸ್ದಾಗಿ ಟ್ರೆಂಡಲ್ಲಿ ಯಾವ ಥರ ಸೀರೆಗಳಿದೆ ಅನ್ನೋದನ್ನು ನೋಡ್ಕೊಂಡು ತೊಗೊಂಡು ಬಂದರೆ ಬಟ್ಟೆ ಅನ್ನೋದು ಜಲ್ದಿ ಸೇಲ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ನೀವು ಬಟ್ಟೆಗಳನ್ನ ತೊಗೊಂಡು ಬರಬೇಕಾದ್ರೆ ಒಂದೇ ಸಲ ಜಾಸ್ತಿ ಬಟ್ಟೆ ತೊಗೊಂಡು ಬರೋದಕ್ಕಿಂತ ಸ್ವಲ್ಪವಾಗಿ ಸ್ಟಾರ್ಟ್ ಮಾಡೋರು ಸ್ವಲ್ಪ ಬಟ್ಟೆ ತೊಗೊಂಡು ಬರಬೇಕಾಗತ್ತೆ. ಎಲ್ಲಿ ಅಂತ ಅಂದರೆ ನಿಮಗೆ ಹತ್ತಿರದಲ್ಲಿ ಎಲ್ಲಿ ಹೋಲ್ಸೇಲ್ ಬಟ್ಟೆ ಅಂಗಡಿ ಇರುತ್ತೋ ಆ ಥರ ಹೋಲ್ಸೇಲ್ ಅಂಗಡಿಗಳಲ್ಲಿ ತೊಗೊಂಡು ಬಂದರೆ ಸ್ವಲ್ಪ ರೇಟು ಕೂಡ ಸಸ್ತಾ ಇರುತ್ತೆ, ಕಡಿಮೆ ಇರುತ್ತೆ. ಆವಾಗ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕೆ ಅಂದರೆ ಈಗ ನಾವು ಮಾಮೂಲಿ ಬಟ್ಟೆ ಅಂಗಡಿಗಳಲ್ಲಿ ತೊಗೊಂಡು ಬಂದರೆ ಅವರು ದುಡ್ಡು ಎಷ್ಟು ತೊಗೋಬೇಕು ಅಷ್ಟು ತೊಗೊಂಡು ಆಮೇಲೆ ನಮಗೆ ಕೊಟ್ಟಿರ್ತಾರೆ. ಅದರಿಂದ ನಮಗೇನು ಲಾಭ ಆಗೋದಿಲ್ಲ. ಹಾಗಾಗಿ ನಾವು ಏನು ಮಾಡಬೇಕು, ಒಂದು ಸ್ವಲ್ಪ ದೂರ ಆದರೂ ಪರವಾಗಿಲ್ಲ, ಒಂದೇ ಸಲ ಹೋಗಿ ಹೋಲ್ಸೇಲ್ ಇರೋಂಥ ಅಂಗಡಿಗಳಲ್ಲಿ ಬಟ್ಟೆ ತೊಗೊಂಡು ಬಂದರೆ ನಮಗೆ ಲಾಭ ಅನ್ನೋದು ಜಾಸ್ತಿ ಇರುತ್ತೆ. ನಾನು ಯಾವ ಥರ ಎಲ್ಲ ಸೀರೆಗಳನ್ನ ತೊಗೊಂಡು ಬಂದಿದ್ದೀನಿ, ಯಾವ ಥರ ಹೊಸ ಮಾಡಲಲ್ಲಿ ತೊಗೊಂಡು ಬಂದಿದ್ದೀನಿ, ಹಾಗೆಯೇ ಸ್ಯಾರಿ ಜೊತೆಗೆ ಮತ್ತೆ ಇನ್ನೇನೆಲ್ಲ ಸೇಲ್ ಮಾಡ್ತೀನಿ ಅನ್ನೋದನ್ನು ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಹೋಲ್ಸೇಲಲ್ಲಿ ಅಂದರೆ ನಮಗೆ ಒಂದೊಂದು ಸೀರೆಗಳನ್ನ ಕೊಡೋದಿಲ್ಲ. ಒಟ್ಟು ಈ ಥರ 4 ಅಥವಾ 8, 2 ಈ ಥರ ಒಂದು ಸೀರೆಗಳನ್ನ ಅವರು ಕೊಡೋದಿಲ್ಲ. ಒಂದು ಕಟ್ ಅಂದರೆ ಫುಲ್ಲು ಇದರಲ್ಲಿ 4ರಿಂದ 8 ಸೀರೆಗಳು ಇರ್ತವೆ. ನಾವು ಆ ರೀತಿಯಾಗಿ ತೊಗೊಂಡ್ರೆ ನಮಗೆ ಫುಲ್ಲು ರೇಟ್ ಅನ್ನೋದು ಕಡಿಮೆ ಆಗುತ್ತೆ. ಇದರಲ್ಲಿ ನೋಡಿ, ನಾನು ಅದರಲ್ಲಿ ಒಂದೊಂದರಲ್ಲಿ ಒಂದೊಂದು ಪೀಸ್ ಅಷ್ಟೇ ತೋರಿಸ್ತೀನಿ. ನೋಡಿ, ಈ ಥರದಾಗಿ ಬರುತ್ತೆ ಇದು.
ಇದು ನೋಡಿ ಫ್ರೆಂಡ್ಸ್, ಇನ್ನೂ ನಿಮಗೆ ಫೋನಲ್ಲಿ ಸರಿಯಾಗಿ ಕಾಣಿಸ್ತಾ ಇಲ್ಲ ಇದು ಲೈಟಿನ ಬೆಳಕಿಗೆ. ತುಂಬಾ ಚೆನ್ನಾಗಿರುವಂಥ ಸ್ಯಾರಿ ಇದು. ಫಂಕ್ಷನ್ಗೂ ಉಟ್ಕೋಬೋದು, ಹಬ್ಬಗಳಲ್ಲಿ ಉಟ್ಕೋಬೋದು, ಅಷ್ಟು ಚೆನ್ನಾಗಿದೆ ಇದು. ಸ್ಮೂತ್ ಆಗೂ ಇರುತ್ತೆ, ಬಟ್ಟೆ ಕೂಡ ಚೆನ್ನಾಗಿದೆ. ಇದರದ್ದು ವರ್ಕು ಡಿಸೈನ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ ಫ್ರೆಂಡ್ಸ್, ಇದು ಫುಲ್ಲು ಸಮ್ಮರ್ ವೇರ್, ಅಂದರೆ ಫುಲ್ ಕಾಟನ್ನು, ಗದ್ವಾಲ್ ಕಾಟನ್ ಅಂತಾರಲ್ಲ ಆ ಟೈಪು ತುಂಬಾ ಚೆನ್ನಾಗಿದೆ ಇದು ಕಲರು ಡಿಸೈನು. ನಾವು ಈ ಥರ ಕಾಟನ್ ಸ್ಯಾರಿ ತರೋದ್ರಿಂದ ಈ ಸಮ್ಮರಲ್ಲಿ ತುಂಬಾ ಸೇಲ್ ಆಗುತ್ತೆ. ಇದು ನೋಡಿ ಬ್ಲೌಸ್ ಪೀಸ್ ಕೂಡ ಈ ಥರ ಆಗಿ ಬಂದಿದೆ ಇದು ಡಿಸೈನಲ್ಲಿ. ನಾವು ಚೆನ್ನಾಗಿರೋದು ಹೊಸ ಮಾಡಲು ಹೊಸದಾಗಿ ಬಂದಿರೋವಂಥದ್ದು ತೊಗೊಂಬಂದರೆ ನಮಗೆ ಒಂದು ವಾರದಲ್ಲೇ ಎಲ್ಲ ಸೀರೆಗಳು ಖಾಲಿ ಆಗಿಬಿಡ್ತವೆ. ನಾವು ಯಾವ್ದಾನ ಹಳೆ ಮಾಡಲ್ ತೊಗೊಂಬಂದರೆ ಸುಮ್ಮನೆ ನಮಗೆ ದುಡ್ಡು ಇನ್ವೆಸ್ಟ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಹೊಸ್ದಾಗಿ ಬಂದಿರೋಂಥವು ತೊಗೊಂಡ್ರೆ ತುಂಬಾ ಜಲ್ದಿ ಸೇಲ್ ಆಗುತ್ತೆ. ನೋಡಿ, ಇದು ಕೂಡ ಅಷ್ಟೇ ಕಾಟನ್ ಸ್ಯಾರಿ, ಡೈಲಿ ವೇರು. ಇದೇನೋ ಅಂತ ರೇಟ್ ಇಲ್ಲ, YER ಇದೆ ಇದ್ರ ರೇಟ್ ಬಂದು. ಇದರಲ್ಲಿ ಪಿಂಕು ರೆಡ್ಡು ಎರಡು ಇದೆ. ಇದರ ಬಾರ್ಡರ್ ಬಂದು ಈ ಥರ ಇದೆ, ತುಂಬಾ ಚೆನ್ನಾಗಿದೆ. ಇದು ಕೂಡ ಡೈಲಿ ಉಟ್ಕೊಳ್ಳೋಕ್ಕೆ ಸ್ಮೂತಾಗಿ ಮೆತ್ತಗೆ ತುಂಬಾ ಚೆನ್ನಾಗಿರುತ್ತೆ ಈ ಸೀರೆ. ನಾನು ಈ ಥರದ್ರಲ್ಲೂ ಒಂದು 4 ಪೀಸ್ ತೊಗೊಂಡು ಬಂದಿದ್ದೀನಿ. ಆಮೇಲೆ ಇದು ನೋಡಿ, ಇದು ಒಂಥರ ಫುಲ್ಲು ಏನು ಅಷ್ಟು ಫುಲ್ಲು ಗ್ರ್ಯಾಂಡಾಗೂ ಇಲ್ಲ, ಆ ಥರ ಗ್ಲಿಟರಲ್ಲಿ ಬಂದಿರೋವಂಥ ಡಿಸೈನ್ ಇದು. ಸ್ಯಾರಿ ಕೂಡ ಇದು ಒಂಥರ ಹೊಸ ಡಿಸೈನಲ್ಲಿ, ರಾಜಸ್ಥಾನ್ ಕಡೆ ಇರುತ್ತಲ್ಲ ಆ ಟೈಪ್ ಡಿಸೈನಲ್ಲಿ ಬಂದಿದೆ. ಇದು ಕೂಡ ಕಟ್ಟಲ್ಲೇ ತೊಗೊಳೋದ್ರಿಂದ ನನಗೆ ರೇಟನ್ನು ಕಡಿಮೆ. ಟೈಲರಿಂಗ್ ಜೊತೆಗೆ ನಾವು ಈ ಥರ ಈ ಕೆಲಸ ಮಾಡೋದ್ರಿಂದ, ಯಾಕಂದರೆ ನಮ್ಮ ಕಡೆನೇ ತೊಗೊತಾರೆ ಈ ಸ್ಯಾರಿಗಳಿಗೆಲ್ಲ ಪಿಕೋ ಫಾಲ್ ಹಾಕ್ಬೋದು, ಬ್ಲೌಸು ಸ್ಟಿಚ್ ಮಾಡ್ಬೋದು, ತುಂಬಾ ನಮಗೆ ಇನ್ಕಮ್ ಜಾಸ್ತಿ ಇರುತ್ತೆ. ನೋಡಿ, ಇದು ಕೂಡ ಕಾಟನ್, ಅಜ್ಜಿಯರು ಉಟ್ಕೋಬೋದು, ಈಗ ಫ್ಯಾಷನ್ ಆಗಿ ನಮ್ಮಂಥವ್ರು ಕೂಡ ಉಟ್ಕೋಬೋದು. ಇದರಲ್ಲಿ ಬ್ಲೂ ಹಾಗೇನೆ ಬ್ಲ್ಯಾಕಲ್ಲಿ ಕೂಡ ತೊಗೊಂಡು ಬಂದಿದ್ದೀನಿ. ಇದರಲ್ಲೂ ಕೂಡ 4 ಪೀಸ್ ಇದೆ. ಇನ್ನೊಂದು ಪಾಚಿ ಗ್ರೀನ್, ಆಮೇಲೆ ಪಿಂಕ್ ಕಲರಲ್ಲಿದೆ. ಹಾಗೆ ಇದನ್ನು ಒಂದು ಕಟ್ಟೆ ಇದೆ. ಇದರಲ್ಲೂ ಪ್ಲೇನ್ ಸ್ಯಾರಿ, ಇದಕ್ಕೆ ವರ್ಕ್ ಬಂದಿರೋಂಥ ಬ್ಲೌಸ್ ಬಂದಿದೆ, ಸಿಂಪಲ್ ಆಗಿ ಬಂದಿರೋಂಥ ವರ್ಕ್ ಇದೆ ಇದರಲ್ಲಿ. ಇಷ್ಟಕ್ಕಾಗೈತೆ. ಇದಕ್ಕೂ ಕೂಡ ನೋಡಿ ಫ್ರೆಂಡ್ಸ್, ಇದು ಒಂದು ಕಟ್ಟಲ್ಲಿ ತೊಗೊಂಬಂದಿದ್ದೀನಿ. ಇದು ಒಂಥರ ಡೈಲಿ ಯೂಸ್ಗೂ ಉಟ್ಕೋಬೋದು, ಫ್ಯಾಕ್ಟ್ರಿಗೆ ಹೋಗೋರು ಈ ಥರ ಡೈಲಿ ಯೂಸ್ಗೆ ಇದಾಗತ್ತೆ. ಇದರಲ್ಲಿ ಅಂದರೆ ಯಾವ ಥರ ಅಂದರೆ, ಇದು ಮಾಮೂಲಿ ಡೈಲಿ ಯೂಸ್ಗೆ ಉಟ್ಕೊಳ್ಳೋ ಅಂಥ ಸ್ಮೂತಾಗಿರುವಂಥ ಸ್ಯಾರಿ. ಈ ಥರ ಸಣ್ಣದಾಗಿ ಇದಕ್ಕೆ ಬಾರ್ಡರ್ ಟೈಪ್ ಬಂದಿದೆ. ಇದು ತುಂಬಾ ಕಡಿಮೆ ರೇಟ್ ಕೂಡ ತುಂಬಾ ಕಡಿಮೆ ಇದೆ ಇದು. ಆಮೇಲೆ ಇದು ಒಂಥರ ಕಾಟನ್ ಸ್ಯಾರಿ ನೋಡಿ, ಟೀಚರ್ಸು, ನಮ್ಮ ಊರಲ್ಲಿರೋಂಥ ಟೀಚರ್ಸು ಇವರೆಲ್ಲ ತುಂಬಾ ತಗೊಳ್ತಾರೆ ಈ ಥರ ಕಾಟನ್ ಸ್ಯಾರಿ. ಇದು ಕೂಡ ನನಗೆ ತುಂಬ ಸೇಲ್ ಆಗೋದ್ರಿಂದ ನಾನು ಈ ಥರ ಸೀರೆಗಳನ್ನ ಜಾಸ್ತಿ ತೊಗೊಂಡು ಬರ್ತೀನಿ. ಇದರಲ್ಲೂ 6 ಕಲರ್ ಬಂದಿದೆ. ಇದು ಬ್ಲೂ, ಪಿಂಕ್, ಮೆಂತ್ಯ ಕಲರ್, ಎಲ್ಲ ಕಲರಲ್ಲೂ ಬಂದಿದೆ ಇದು. ಆಮೇಲೆ ನೋಡಿ, ಒಂಥರ ಇದು ಇಳಕಲ್ ಬಾರ್ಡ್ರ್ ಸ್ಯಾರಿ ಟೈಪ್ ಇದೆ ಇದು. ಇದರಲ್ಲೂ ಕೂಡ 8 ಕಲರ್ ಇದೆ ಫ್ರೆಂಡ್ಸ್. ತುಂಬಾನೇ ಅಂದರೆ ತುಂಬ ಚೆನ್ನಾಗಿದೆ ಇದು. ಯಾವ ಥರ ಇರೋರ್ಗಾದ್ರೂ ಇದು ಸೂಟ್ ಆಗತ್ತೆ. ಇದು ತುಂಬ ಏನು ಉಬ್ಬಿ ನಿಂತ್ಕೊಳ್ಳಲ್ಲ, ಹಾಗೇನೆ ಏನು ನೀಟಾಗಿ ಪ್ಲೇಟ್ಸ್ ಎಲ್ಲ ನೀಟಾಗಿ ಕೊಡುತ್ತೆ. ಇದು ನೋಡಿ, ಇದಕ್ಕೆ ಇದು ಮೆಂತ್ಯ ಕಲರ್, ಇದಕ್ಕೆ ಪರ್ಪಲ್ ಕಲರ್ ಬಾರ್ಡ್ರ್ ಬಂದಿದೆ. ಹಾಗೇನೆ ಇದರದ್ದು ಬ್ಲೌಸ್ ಬಂದು ನೋಡಿ ಈ ಥರ ಇಳಕಲ್ ಸ್ಯಾರಿಗೆ ಬರುತ್ತಲ್ಲ ಆ ಟೈಪಲ್ಲಿ ಇದೆ ಇದು. ಅವಾಗೆಲ್ಲ ಫಸ್ಟು ಈ ಒಂದು 2-3 ತಿಂಗಳ ಹಿಂದೆ ಇದೇ ಥರ ಸ್ಯಾರಿನೇ ಪ್ಲೇನ್ ಬರ್ತಾ ಇತ್ತು. ಈಗ ಇದರಲ್ಲೇನೆ ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಬಾರ್ಡರ್ ಏನಿದೆ ಆ ಬಾರ್ಡರಲ್ಲಿ ಬರೋವಂಥ ಕಲರಲ್ಲಿ ಕಾಣಿಸ್ತಾ ಇದೆಯಾ ಇಲ್ವೋ ಗೊತ್ತಿಲ್ಲ, ಚಿಕ್ಕ ಚಿಕ್ಕದಾಗಿ ಫ್ಲವರ್ ಟೈಪ್ ಕೊಟ್ಟಿದ್ದಾರೆ. ಇದು ಕೂಡ ಸ್ಯಾರಿ ತುಂಬಾನೇ, ಯಾಕಂದ್ರೆ ಈಗ ಅಕ್ಷಯ ತೃತೀಯ ಹಬ್ಬ ಇರೋದ್ರಿಂದ ಈ ಥರ ಸ್ಯಾರಿಗಳು ಕೂಡ ತುಂಬಾನೇ ಸೇಲ್ ಆಗುತ್ತೆ. ಆಮೇಲೆ ಇದು ಒಂದು ಇದು ಮಾಮೂಲಿ ಸ್ಯಾರಿ ಟೈಪು, ಬ್ಲ್ಯಾಕ್ ಮತ್ತೆ ಸಿಮೆಂಟ್ ಕಲರಲ್ಲಿ ಗ್ರೇ ಕಲರಲ್ಲಿ ಇರೋದ್ರಿಂದ ಈ ಕಲರ್ ಕೂಡ ಫಾಸ್ಟಾಗಿ ಸೇಲ್ ಆಗುತ್ತೆ. ಆಮೇಲೆ ನೋಡಿ, ಇದು ಅಂತೂ ಇದು ತುಂಬಾನೇ ಚೆನ್ನಾಗಿದೆ. ಸ್ವಲ್ಪ ರೇಟ್ ಕಾಸ್ಟ್ಲಿ ಆಗ್ಬೋದು ಫ್ರೆಂಡ್ಸ್, ಆದರೆ ಕಾಸ್ಟ್ಲಿ ಆದ್ರೂ ಇದು ನನ್ನ ಹತ್ರ ತುಂಬಾನೇ ಸೇಲ್ ಆಗುತ್ತೆ. ಇದು ಈ ಸ್ಯಾರಿ ತಗೊಳ್ಳೋದ್ರಿಂದ ನನಗೆ ತುಂಬಾನೇ ಇದು ಡಬಲ್ ಇನ್ಕಮ್ ಜಾಸ್ತಿ. ಯಾಕೆಂದ್ರೆ ಸ್ಯಾರಿದು ಲಾಭ ಬಂದಿರುತ್ತೆ, ಬ್ಲೌಸು ಪ್ಯಾಚ್ ವರ್ಕು ಡಿಸೈನ್ ಮಾಡಿಸೋದ್ರಿಂದ ಅದಕ್ಕೂ ಕೂಡ ನಮಗೆ ಇನ್ಕಮ್ ಇರುತ್ತೆ. ಹಾಗೇನೆ ಇದಕ್ಕೆ ಕುಚ್ಚು, ಫಾಲ್ಸು, ಫಿಕೋ, ಹಾಗೇನೆ ಬ್ಲೌಸ್ ವರ್ಕ್ ಹಾಕಿಸ್ತಾರೆ. ಇದು ಕೂಡ ಕಲರ್ ಆಯಿತು, ಡಿಸೈನ್ ಆಯಿತು, ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ. ಈ ಥರ ಬಂದಿದೆ ನೋಡಿ ಫ್ರೆಂಡ್ಸ್. ಇದು ಬ್ಲೌಸ್ ಪೀಸ್ ಚಾಕ್ಲೇಟ್ ಕಲರಲ್ಲಿ ಇದು ಬಂದಿರೋಂಥದ್ದು. ಇದು ಬ್ಲೌಸ್ ಪೀಸ್. ಇದು ಒಳಗಡೆ ಸ್ಯಾರಿ ಫುಲ್ಲು ಈ ಥರ ಚೆಕ್ಸಲ್ಲಿ ಈ ಥರ ಬಂದಿದೆ. ಇದರಲ್ಲೂ 8 ಕಲರ್ ಇದೆ. 8 ಕಲರಲ್ಲಿ ನಾನು 4 ಮಾತ್ರ ತೊಗೊಂಡಿದ್ದೀನಿ ಇದನ್ನು. ಯಾಕಂದರೆ ಇದೊಂದು ಸ್ವಲ್ಪ ರೇಟ್ ಜಾಸ್ತಿ ಇರೋದ್ರಿಂದ ಹಳ್ಳಿ ಕಡೆ ಸೇಲ್ ಆಗೋದು ಸ್ವಲ್ಪ ಕಡಿಮೆ. ಆದ್ರೂ ಮತ್ತೆ ಖಾಲಿಯಾಗಿದ್ದ ತಕ್ಷಣ ತೊಗೊಂಡು ಬರ್ಬೋದಲ್ಲ, ಹಾಗಾಗಿ ನಾನು ಈ ಥರ ಸ್ಯಾರಿ ತೊಗೊಂಬಂದಿದ್ದೀನಿ. ಇದು ಬಾರ್ಡ್ರ್ ಎಷ್ಟು ಸ್ಮೂತಾಗಿದೆ ಅಂದರೆ ನೋಡಿದ ತಕ್ಷಣ ತೊಗೊತಾರೆ, ಅಷ್ಟು ಚೆನ್ನಾಗಿದೆ ಇದು. ಈ ಥರ ಸ್ಯಾರಿಗಳನ್ನೇ ನಾನು ಜಾಸ್ತಿ ತೊಗೊಂಡು ಬರೋದು. ಆಮೇಲೆ ನೋಡಿ, ಈ ಥರದ್ರಲ್ಲೂ ಒಂದಷ್ಟು ಕಾಟನ್ ಸ್ಯಾರಿ ಇದೆ, ತುಂಬಾ ಚೆನ್ನಾಗಿದೆ. ದಪ್ಪ ಕಾಟನ್ ಇದೆ, ಇದು ಫುಲ್ಲು ತೆಳ್ಳಗಂತೇನಿಲ್ಲ. ಮೊದಲು ತೋರಿಸಿರೋಕಾದ್ರೆ ಗಂಜಿ ಹಾಕ್ಬೇಕಾಗತ್ತೆ, ಇದಕ್ಕೇನು ಅವಶ್ಯಕತೆ ಇಲ್ಲ. ತುಂಬಾನೇ ದಪ್ಪ ಕಾಟನ್ ಇದೆ, ತುಂಬಾನೇ ಇದು ಕೂಡ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಒಂಥರ ರಂಗೋಲಿ ಸೀರೆ, ತುಂಬಾನೇ ಚೆನ್ನಾಗಿದೆ. ಇದು ಕಲರ್ ಆಯಿತು, ಬಾರ್ಡ್ರು, ಡಿಸೈನು ಎಲ್ಲಾನು ಚೆನ್ನಾಗಿದೆ. ಅಷ್ಟೇ ಸ್ಮೂತ್ ಆಗು ಕೂಡ ಇದೆ. ಇವನ್ನೆಲ್ಲ ಒಂದು ಹುಡುಗಿಯರು ತಗೊಂತಾರೆ, ಅದಕ್ಕಾಗಿ ನಾನು ಈ ಥರ ಸೀರೆ ತಗೊಂಡಿದ್ದೀನಿ. ಇದರಲ್ಲಿ ಹುಡುಗರು ಒಂದೊಂದು ಫ್ರಾಕ್ ಈ ಥರ ಹೊಲ್ಸೋದ್ರಿಂದ ಈ ಥರ ಸೀರೆಗಳನ್ನ ಕೂಡ ನಾನು ತೊಗೊಂಡು ಬರ್ತೀನಿ. ಯಾವುದೇ ಸೀರೆ ತೊಗೊಂಡು ಬಂದ್ರೂ ನೆಕ್ಸ್ಟ್ ಟೈಮು ಅದೇ ಥರ ರಿಪೀಟ್ ತೊಗೊಂಡು ಬರಬಾರ್ದು, ಹೊಸ್ದಾಗಿರೋವಂಥದ್ದು ತೊಗೊಂಡು ಬರಬೇಕಾಗತ್ತೆ. ಆಮೇಲೆ ನೋಡಿ, ಇದು ಒಂದು ನೆಟ್ ಸ್ಯಾರಿ. ಇದಕ್ಕೆ ಈ ಥರ ಬಾರ್ಡ್ರ್ ಬಂದಿದೆ. ಈ ಬಾರ್ಡ್ರ್ ಥರನೇ ಇದಕ್ಕೆ ಬ್ಲೌಸ್ ಬಂದಿದೆ ನೋಡಿ ಫ್ರೆಂಡ್ಸ್. ಈ ಥರ ಈ ಬ್ಲೌಸ್ ನೋಡಿನೇ ಈ ಸೀರೆ ಜಲ್ದಿ ಸೇಲ್ ಆಗುತ್ತೆ. ಯಾಕೆಂದರೆ ಇದ್ರದ್ದು ಬ್ಲೌಸು ಕೂಡ ತುಂಬಾ ಗ್ರ್ಯಾಂಡಾಗಿರೋದ್ರಿಂದ ಸ್ಕೂಲ್ ಹುಡುಗಿಯರಾಯಿತು, ಕಾಲೇಜ್ ಹುಡುಗಿಯರಿಗೆ ಇದು ಯಾವಾಗನ ಫಂಕ್ಷನ್ಗೆ ಉಟ್ಕೊಳ್ಳೋಕ್ಕಂತ ಈ ಥರ ಸೀರೆನ ತುಂಬ ತೊಗೊತಾರೆ. ಇದು ಕೂಡ ನನ್ನ ಹತ್ರ ಜಾಸ್ತಿ ಸೇಲ್ ಆಗುತ್ತೆ. ಸೇಲ್ ಯಾವುದು ಜಾಸ್ತಿ ಆಗುತ್ತೋ ಅದನ್ನು ನೆಕ್ಸ್ಟ್ ಟೈಮ್ ಒಂದೆರಡು ತೊಗೊಂಡು ಬಂದಿರ್ತೀನಿ, ಇಲ್ಲಾಂದರೆ ಇಲ್ಲ. ನೋಡಿ ಫ್ರೆಂಡ್ಸ್, ಇದು ಒಂಥರ ಸೀರೆ ನೋಡಿ, ಇವು ತುಂಬಾ ಚೆನ್ನಾಗಿ ಬಂದಿದ್ದಾವೆ. ಹೊಸ ಡಿಸೈನ್ ಇದು, ಹೊಸ ಡಿಸೈನ್ ನಮ್ಮ ಕಡೆ ಈಗ ಹೊಸದಾಗಿರೋದ್ರಿಂದ ಇದರಲ್ಲಿ ಫಸ್ಟು ಪ್ಲೇನ್ ಬರ್ತಾ ಇತ್ತು. ನಾನು ಹೋದ ಸಲ ತಂದಾಗ ಏನಿತ್ತು ಅಂದರೆ ಈ ಥರ ಬುಟ್ಟಸ್ ಏನೂ ಇದ್ದಿಲ್ಲ, ಫುಲ್ಲು ಪ್ಲೇನ್ ಇತ್ತು. ಬಾರ್ಡ್ರ್ ಕೂಡ ಈ ರೀತಿಯಾಗಿ ಇದ್ದಿದ್ದಿಲ್ಲ, ಬ್ಲೌಸ್ ಕೂಡ ರನ್ನಿಂಗಲ್ಲೇ ಇತ್ತು. ಈ ಸಲ ಬಂದಿರೋ ಅಂಥ ಇದಕ್ಕೆ ಬ್ಲೌಸ್ ನೋಡಿ ಈ ರೀತಿಯಾಗಿ ಪ್ಲೇನಾಗಿ ಬಂದಿದೆಯಾ, ಪ್ಲೇನಾಗಿ ಬ್ಲೌಸ್ ಬಂದಿದೆ. ಮೊದಲಿರೋದಕ್ಕೆ ರನ್ನಿಂಗ್ ಬ್ಲೌಸ್ ಇತ್ತು, ಬಾರ್ಡ್ರ್ ಕೂಡ ಇಷ್ಟೊಂದು ಇದು ಇದ್ದಿದ್ದಿಲ್ಲ, ಈ ಥರ ಬುಟ್ಟಾಸ್ ಏನೂ ಇದ್ದಿದ್ದಿಲ್ಲ, ಪ್ಲೇನಾಗಿತ್ತು, ಆ ಥರ ಇತ್ತು. ಈಗ ಅದರಲ್ಲಿ ಈ ಥರ ಡಿಸೈನ್ ಬಂದಿರೋದ್ರಿಂದ ಇದರಲ್ಲೂ ಕೂಡ ನಾನು ಒಂದು 6 ಪೀಸ್ ತೊಗೊಂಡು ಬಂದಿದ್ದೀನಿ. ನೋಡಿ ಫ್ರೆಂಡ್ಸ್, ಇವು ಒಂಥರ ಕಾಟನ್ ಸ್ಯಾರಿ ಟೈಪು, ತುಂಬಾ ಚೆನ್ನಾಗಿ ಬರ್ತವೆ. ಇದರಲ್ಲೂ ಸ್ವಲ್ಪ ಗ್ಲಿಟರ್ಸ್ ಇರೋದ್ರಿಂದ ತುಂಬಾ ಚೆನ್ನಾಗಿದೆ ಇದು. ಇದರಲ್ಲಿ ಕಲರ್ಸ್ ಅಂತೂ ತುಂಬಾ ಲೈಟ್ ಕಲರಲ್ಲಿದ್ರೂ ತುಂಬಾ ಸಖತ್ತಾಗಿರೋಂಥ ಕಲರ್ಸ್ ಇದ್ದಾವೆ. 6 ಸ್ಯಾರಿ ಕೂಡ ಇದರಲ್ಲೂ ಒಂದು 6 ಸೀರೆ, ಒಂದು ಡಿಸೈನಲ್ಲಿ ನಾನು 6 ಅಥವಾ 8, 4 ಇಷ್ಟು ತೊಗೊಂಡು ಬಂದಿರ್ತೀನಿ. ಇದಕ್ಕಿಂತ ಜಾಸ್ತಿ ತೊಗೊಂಡು ಬಂದರೆ ಒಂದೇ ಡಿಸೈನ್ ಆಗಿ ಹೋಗ್ಬಿಡ್ತವೆ, ಮತ್ತು ಬೇರೆ ತೊಗೋಬೇಕಲ್ಲ, ಹಾಗಾಗಿ ನಾನು ಈ ಥರ ತೊಗೊಂಡು ಬರ್ತೀನಿ. ಇವು ಕೂಡ ಒಂದು ಸ್ವಲ್ಪ ಹಳೆ ಡಿಸೈನೇ ಇದೆ, ಆದ್ರೂ ಬಟ್ಟೆ ಚೆನ್ನಾಗಿರೋದ್ರಿಂದ ಕೇಳಿ ತರಿಸ್ಕೊತಾರೆ ಈ ಬಟ್ಟೆನ. ಅದಕ್ಕಾಗಿ ನಾನು ಇದನ್ನು ಇವು ಕೂಡ 3 ಪೀಸ್ ತೊಗೊಂಬಂದಿದ್ದೀನಿ ಅಷ್ಟೇ. ನೋಡಿ, ಇವು ಒಂಥರ ಬಾರ್ಡ್ರ್ ಸ್ಯಾರಿ. ಬಾರ್ಡ್ರ್ ಸ್ಯಾರಿಯಲ್ಲಿನೂ ಎಷ್ಟು ಚೆಕ್ಸ್ ವರ್ಕ್ ಈ ಥರ ಇರೋದ್ರಿಂದ, ಹಾಗೇನೆ ನೋಡಿ ಎಂಬ್ರಾಯ್ಡಿಂಗ್ ಕೈಯಲ್ಲಿ ಹಾಕಿರೋ ವರ್ಕ್ ಟೈಪ್ ಇದೆ ಇದು, ತುಂಬಾ ಚೆನ್ನಾಗಿದೆ ಇದು ಈ ಸೀರೆ. ಇದು ನಾನು ಸೀರೆ ಫೋನ್ಗೆ ಹಾಕಿದ್ರು ಅವರು ಅಂಗಡಿಯವರು, ಈ ಥರ ಸೀರೆ ಬಂದಿದಾವೆ ನೋಡಿ ಅಂತ ತೋರಿಸಿದ್ದಕ್ಕೇನೆ ನನಗಿನ್ನು ತರಕ್ಕೆ ಮುಂಚೆನೇ 4 ಸೀರೆ ಇದು ಆರ್ಡ್ರ್ ಆಗೋಗಿತ್ತು. ಯಾಕೆಂದರೆ ಬಾರ್ಡ್ರೂ ಇದೆ, ಹಾಗೆ ಚೆಕ್ಸ್ ಇರೋದ್ರಿಂದ ಇದರಲ್ಲಿ ಹೊಸ ಡಿಸೈನ್ ಆಗಿರೋದ್ರಿಂದ ಇದನ್ನು ಕೂಡ ನಾನು 8 ತೊಗೊಂಡು ಬಂದಿದ್ದೀನಿ. ಆಲ್ರೆಡಿ 4 ಸೀರೆ ಸೇಲ್ ಆಗಿದೆ ಇದರಲ್ಲಿ, ಇನ್ನೂ ಅವ್ರು ಬಂದಿಲ್ಲ, ಬಂದು ತೊಗೊಂಡೋಗ್ತಾರೆ. ಅದರಲ್ಲೂ ಕಲರ್ಸು ಚೆನ್ನಾಗಿದ್ದಾವೆ, ಇದರಲ್ಲೂ ಅಷ್ಟೇ ಕಲರ್ಸು ತುಂಬಾ ಚೆನ್ನಾಗಿದ್ದಾವೆ. ಇದೇನು ಹೊಸ ಡಿಸೈನ್ ಅಂತ ಏನಿಲ್ಲ, ಆದರೂ ಇದು ಈ ಥರ ಬಾರ್ಡ್ರು ಈ ಥರ ಕಲರಲ್ಲಿ ಇರೋದ್ರಿಂದ ತುಂಬಾ ಜಲ್ದಿ ಸೇಲ್ ಆಗುತ್ತೆ. ನೋಡಿ, ಇದ್ರ ಬಾರ್ಡ್ರ್ ಆಪೋಸಿಟ್ ಇದು grey colour, full dark blue ಇದೆ. ಇದರಲ್ಲೇ ಗ್ರೇ ಬ್ಲ್ಯಾಕ್ ಬರುತ್ತೆ, ಗ್ರೇ ಗ್ರೀನ್ ಬರುತ್ತೆ, ಗ್ರೇ ಪಿಂಕ್ ಬರುತ್ತೆ. ಈ ಥರದ್ರಲ್ಲಿ ಕಲರ್ಸ್ ಬರ್ತವೆ. ಇದು ಮಾತ್ರ ಸೇಮ್ ಗ್ರೇ ಕಲರಲ್ಲೇ ಇರುತ್ತೆ. ಈ ಬಾರ್ಡ್ರ್ ಏನೈತೆ ಬ್ಲೂ, ಗ್ರೀನ್, ಆಮೇಲೆ ಬ್ಲ್ಯಾಕ್, ರೆಡ್, ಇದು ಸಾರಿ ಗ್ರೀನ್, ಈ ಥರ ಕಲರ್ಸಲ್ಲಿ ಬರ್ತವೆ. ಇದರಲ್ಲೂ ಕೂಡ ನಾನು 6 ಪೀಸ್ ತೊಗೊಂಡು ಬಂದಿದ್ದೀನಿ. ಆಮೇಲೆ ಒಂದಷ್ಟು ಈಗ ಸೀರೆ ತೊಗೊಂಡ್ಮೇಲೆ ಪೆಟಿಕೋಟ್ಸ್ ಅಂತೂ ತೊಗೊಂಡೇ ತೊಗೊತಾರೆ. ಒಂದು 4-5 ಕಟ್ಟು ತೊಗೊಳೋದ್ರಿಂದ ಪೆಟಿಕೋಟ್ಸನ್ನು ಬೇಕಾಗ್ತವೆ ಒಂದೊಂದು. ಈಗ ಒಂದು ತೋರಿಸಿದ್ನಲ್ಲ ನಾನು ನೆಟ್ ಸ್ಯಾರಿ, ಈ ಥರ ನೆಟ್ ಸ್ಯಾರಿ ಇರುವಾಗ ನಮಗೆ ಸೇಮ್ ಮ್ಯಾಚಿಂಗಲ್ಲಿ ಬೇಕಾಗುತ್ತೆ ಪೆಟಿಕೋಟು. ಹಾಗಾಗಿ ನಾನು ಪೆಟಿಕೋಟ್ಗಳು ತುಂಬಾ ತೊಗೊಂಡು ಬರ್ತೀನಿ. ಅದು ಸ್ವಲ್ಪ ಕಡಿಮೆ ರೇಟ್ ಇರೋದು ತೊಗೊಂಡು ಬರ್ತೀನಿ, ಹೆವಿ ರೇಟ್ ಇರೋದನ್ನು ತೊಗೊಂಡು ಬರ್ತೀನಿ. ನಾವು ಸೈಜ್ ಹೇಗೆ ತೊಗೊತೀವೋ, ಕ್ವಾಲಿಟಿ ಹೇಗೆ ತೊಗೊತೀವೋ ಅದ್ರ ಮೇಲೆ ರೇಟ್ ಇರುತ್ತೆ. ನಾನು ಈ ಪೆಟಿಕೋಟಲ್ಲಿ ಒಂದು 4 ಕಟ್ಟು ತೊಗೊಂಡು ಬಂದಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಈ ಥರ ಲೆಹೆಂಗಾ ಬಂದಿದೆ ಹುಡುಗರಿಗೆ. ಈ ಥರ ಲೆಹೆಂಗಾ, ಇದರಲ್ಲಿ ಇದು ಬ್ಲೌಸ್ ಬಂದು ಈ ಥರ ಗ್ರೀನ್ ಬಂದಿದೆ. ಇದರದ್ದು ಪೈಟ್ ಬಂದು ಅದು ಕೂಡ ಈ ಥರ ಇದೇ ಕಲರಲ್ಲೇ ಸೇಮ್ ಇದೇ ಥರ ಡಿಸೈನಲ್ಲೇ ಇದೆ. ಇದು ಕೂಡ ಈಗ ಹುಡುಗಿಯರ ಟ್ರೆಂಡ್ ಆಗಿರೋದ್ರಿಂದ ಇದು ಕೂಡ ತುಂಬಾ ಸೇಲ್ ಆಗುತ್ತೆ. ಆಮೇಲೆ ಈ ಥರ ರೆಡಿಮೇಡ್ ಡ್ರೆಸ್ಗಳು, ರೆಡಿಮೇಡ್ ಡ್ರೆಸ್ ಒಂದು ಇವನ್ನೊಂದಷ್ಟು ನಾವು ತೊಗೊಂಡು ಇಟ್ಕೊಂಡ್ರೆ ನಮಗೆ ಇದರಲ್ಲಿ ಎಲ್ಲ ಸೆಟ್ ಪ್ಯಾಂಟು ಟಾಪು ವೇಲು ಎಲ್ಲ ಇರೋದ್ರಿಂದ ಅರ್ಜೆಂಟಿಗೆ ತೊಗೊಂಡೋಗೋಕ್ಕೆ ಅಂತ ಮುಯ್ಯ ಹಾಕೋಕ್ಕೆ ಯಾರಿಗಾದರೂ, ಯಾಕಂದರೆ ನಮಗೆ ಯಾವ ಕಡೆಗೆ ಹೋದ್ರೂ ಸಿಟಿ 15ರಿಂದ 20 ಕಿಲೋಮೀಟ್ರ್, ಯಾವ ಸಿಟಿಗೂ ನಾವು ರೀಚ್ ಆಗಬೇಕಾದ್ರೂ 15ರಿಂದ 20 ಕಿಲೋಮೀಟ್ರ್ ಬೇಕು ಯಾವ ಕಡೆಗೆ ಹೋದ್ರೂ. ಹಾಗಾಗಿ ಪ್ರತಿಯೊಂದಕ್ಕೂ ಇಷ್ಟಿಷ್ಟಕ್ಕೆ ಅಷ್ಟು ದೂರ ಹೋಗೋದಿಲ್ಲ. ಈ ಥರ ತೊಗೊಂಬಂದು ಇಟ್ಕೊಂಡ್ರೆ ಹಳ್ಳಿಗಂತೂ ತುಂಬಾ ಬೆಸ್ಟ್ ಕೆಲಸ ಅಂದರೆ ಬಟ್ಟೆ ವ್ಯಾಪಾರ. ಅದರಲ್ಲೂ ಎಷ್ಟು ಜನ ಅಂತ ಮಾರೋರು ಇರ್ತಾರೆ, ಆದ್ರೂ ಕ್ವಾಲಿಟಿ ರೇಟ್ ಮೇಲೆ ನಾವು ನೋಡಿ ಕೊಡೋದ್ರಿಂದ ನಮ್ಮ ಹತ್ರ ಕೂಡ ಜಾಸ್ತಿ ಬಟ್ಟೆಗಳು ತುಂಬಾ ಸೇಲ್ ಆಗ್ತವೆ. ನೋಡಿ, ಇದು ಈ ಥರ ಡ್ರೆಸ್ ಪೀಸ್, ಇದು ಒಂದು ಸ್ವಲ್ಪ ಫುಲ್ಲು ಪ್ಯೂರ್ ಕಾಟನ್ ಬ್ಲ್ಯಾಕ್, ಇದು ಪ್ಯಾಂಟು ವೇಲು ಈ ರೀತಿಯಾಗಿದೆ. ಇದರಲ್ಲೂ ಕೂಡ ಒಂದಷ್ಟು ಕಲರ್ಸ್ ಇದ್ದಾವೆ. ಇದರಲ್ಲೂ 6 ಕಲರ್ ಇದೆ, 6 ಕಲರು ತೊಗೊಂಡು ಬಂದಿದ್ದೀನಿ. ಇನ್ನೊಂದು ಥರ ಡ್ರೆಸ್ ಪೀಸು ಅವು ಮಾಮೂಲಿ ನಾರ್ಮಲಾಗಿ ಡೈಲಿ ಯೂಸಿಗೆ ಉಟ್ಕೊಳ್ಳೋ ಅಂಥವನ್ನು ತೊಗೊಂಡು ಬಂದಿದ್ದೀನಿ. ಇಲ್ಲೊಂದು ಸೀರೆ ಐತೆ. ಆಮೇಲೆ ಊರಲ್ಲಿ ಏನಾನ ಸಣ್ಣ ಪುಟ್ಟ ಫಂಕ್ಷನ್ ಇದ್ದಾಗ ಮುಯ್ಯ ಹಾಕೋಕ್ಕೆ ಅಂತಂದು ಐರ ಮಾಡೋಕೆ ಅಂತಂದು ತೊಗೊಂಡು ಹೋಗ್ತಾರೆ ಈ ಥರ ಸ್ಯಾರಿಗಳು. ಇದು ನೋಡಿದ ತಕ್ಷಣವೇ ಇಷ್ಟ ಆಗ್ಬಿಡ್ತು, ತುಂಬಾ ಸ್ಮೂತಾಗಿದೆ, ಎಷ್ಟು ಚೆನ್ನಾಗಿದೆ, ರೇಟು ಕೂಡ ಕಡಿಮೆ. ಅದಕ್ಕೆ ಇದನ್ನೊಂದು 10 ಸ್ಯಾರಿ ತೊಗೊಂಡು ಬಂದಿದ್ದೀನಿ. ನಂತರ ನಾನು ಬ್ಲೌಸಲ್ಲಿನೂ ಅಷ್ಟೇ ಫ್ರೆಂಡ್ಸ್, ಬ್ಲೌಸಲ್ಲೇ ನಾವು ತುಂಬಾ ನಮಗೆ ಸೇಲ್ ಆಗೋದು, ಇನ್ಕಮ್ ಜಾಸ್ತಿ ಇರೋದಂದರೆ ಬ್ಲೌಸಲ್ಲಿ. ಯಾವ ಥರ ಬ್ಲೌಸು ಹೊಸ್ದಾಗಿ ಬಂದಿರ್ತಾವೋ ಆ ಥರ ಬ್ಲೌಸ್ ನಾವು ತೊಗೊಳೋದ್ರಿಂದ ನಮಗೆ ಜಲ್ದಿ ಸೇಲ್ ಆಗ್ತವೆ ಅವು. ನೋಡಿ ಫ್ರೆಂಡ್ಸ್, ಇದು ಈ ಥರ ಕಟ್ಟು, ಇದರಲ್ಲಿ ಎಷ್ಟು 10 ಪೀಸ್ ಏನೋ ಇದೆ, 10 ಕಲರಲ್ಲಿದೆ ಇದು. ನೋಡಿ, 10 ಕಲರಲ್ಲಿ ಇದೆ ಇದು. ಇದರದ್ದು ಬ್ಲೌಸ್ ಬಂದು ಈ ಥರ ಇರ್ತವೆ, ಎಲ್ಲ ಮಿಕ್ಸ್ ಇರೋಂಥದ್ದು. ಈಗ ವರ್ಕ್ ಹಾಕ್ಸೋಕ್ಕೇ ನಮಗೆ 300-400 ರೂಪಾಯಿ ತೊಗೊತಾರೆ ಬರೀ ವರ್ಕ್ ಹಾಕೋಕ್ಕೆ. ಇದು ತೋಳಿಗೆ ನೋಡಿ ಫ್ರೆಂಡ್ಸ್, ಈ ಥರ ಆಲ್ರೆಡಿ ವರ್ಕ್ ಹಾಕಿರೋದೇ ಬಂದಿದೆ. ಇದು ಒಂದು ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಇದನ್ನು ತುಂಬಾ ಜಲ್ದಿ ಖಾಲಿ ಆಗುತ್ತೆ. 8 ದಿನದಲ್ಲಿ ಇದು ಈ ಫುಲ್ ಪೀಸ್, ಈ ಸೆಟ್ ಏನಿದೆ ಇದು ಅಷ್ಟು ಕೂಡ ಖಾಲಿ ಆಗಿಬಿಡುತ್ತೆ. ನಾವು ಬ್ಲೌಸ್ ಪೀಸು ತಗೊಳ್ಳುವಾಗ್ಲೂ ಅಷ್ಟೇ, ಫಸ್ಟ್ ನೋಡಿದ ತಕ್ಷಣವೇ ನಮಗೆ ಇಷ್ಟ ಆಗಬೇಕು. ಆ ಥರ ನಾವು ತಗೊಳ್ಳೋದ್ರಿಂದ ಜಲ್ದಿ ಖಾಲಿ ಆಗ್ತವೆ. ಯಾಕೆಂದರೆ ಫಸ್ಟೇ ನಾವು ಮಬ್ಬು ಒಂಥರ ಹಳೆ ಬಟ್ಟೆ ಥರ ಕಾಣೋವಂಥದ್ದು ಆ ಥರ ಏನಾನ ತೊಗೊಂಡ್ಬಿಟ್ರೆ ನಮಗೆ ಬಟ್ಟೆ ಜಲ್ದಿ ಸೇಲ್ ಆಗಲ್ಲ. ಸೇಲ್ ಆಗಬೇಕು ಅಂದರೆ ನೋಡಿದ ತಕ್ಷಣವೇ ಫಸ್ಟ್ ನಮಗೆ ಒಂದು ಅಟ್ರಾಕ್ಷನ್ ಆಗಬೇಕು. ಬಟ್ಟೆ ನೋಡಿದ ತಕ್ಷಣ ಓ ಎಷ್ಟು ಚೆನ್ನಾಗಿದೆಯಲ್ಲ ಇದು ಅಂತ. ನಾವು ಬಟ್ಟೆ ಸೇಲ್ ಮಾಡುವಾಗೂ ಅಷ್ಟೇ ಮಾತಾಡೋ ರೀತಿಯಲ್ಲಿ ಕೂಡ ನಮ್ಮ ಬಟ್ಟೆಗಳು ಇದಾಗ್ತವೆ. ಒಬ್ಬೊಬ್ಬರು ಸಾಲ ಕೂಡ ಬಟ್ಟೆ ತೊಗೊಂಡೋಗೋರು ಇರ್ತಾರೆ. ಎಲ್ಲರಿಗೂ ಸಾಲ ಕೊಡೋಕೆ ಹೋಗ್ಬಾರ್ದು, ನೋಡಬೇಕು ಅವರು ತುಂಬ ಪರಿಚಯದವರು. ಹಾಗೆಯೇ ಒಂದು ಸಲ ಹೋಗಿದ್ರೆ ಟೈಮ್ ಸರಿಗೆ ನಮಗೆ ಕೊಡ್ತಾರೆ ಅನ್ನೋ ಹಾಗಿದ್ರೆ ಅಂಥವ್ರಿಗಷ್ಟೇ ನಾವು ಸಾಲ ಕೊಡಬೇಕು. ಎಲ್ಲರಿಗೂ ಸಾಲ ಕೊಟ್ಟರೆ ನಮಗೆ ಲಾಸ್ ಆಗೋದು. ಆಮೇಲೆ ಈ ಥರ ಬ್ಲೌಸ್ಗಳು ಕೂಡ ಬಂದಿದ್ದಾವೆ. ಇದು ಗೋಲ್ಡ್ ಯಾವುದಾದ್ರೂ ಬ್ಲೌಸ್ ಪೀಸ್ ಸ್ಯಾರಿಯಲ್ಲಿರೋದು ಪೀಸ್ ಸರಿ ಇಲ್ಲ ಅಂತ ಅಂದಾಗ ಈ ಥರ ನಮಗೆ ಒಂದು ಸ್ವಲ್ಪ ಕ್ರೀಮ್ ಕಲರಲ್ಲಿ ಹಾಗೆಯೇ ಗೋಲ್ಡ್ ಕಲರಲ್ಲಿ ಈ ಥರ ಪೀಸ್ಗಳು ತುಂಬಾ ಚೆನ್ನಾಗಿದ್ದಾವೆ. ಇವು ಕೂಡ ತುಂಬ ಒಂದು ಕಟ್ಟು ಆಲ್ರೆಡಿ ಸೇಲ್ ಆಯಿತು. ಮತ್ತೆ ಎರಡನೇದು ಬಾಕ್ಸು ತೊಗೊಂಡು ಬಂದಿರೋದು ಈಗ ನಾನಿದು. ನೋಡಿ ಫ್ರೆಂಡ್ಸ್, ಇವು ಬ್ಲೌಸ್ ಪೀಸ್ ಸಪ್ರೇಟಾಗಿ ಸಿಗುವಂಥ ಬ್ಲೌಸ್ ಪೀಸು. ಇದರಲ್ಲಿ ನಾವು ಬೇರೆ ಬೇರೆ ಕಲರು ಡಿಸೈನು ಸ್ವಲ್ಪ ನೋಡಿ ತೊಗೊಂಡು ಬಂದರೆ ಈ ಥರ ಸಪ್ರೇಟಾಗಿ ಪೀಸ್ ಇವೇನು 50 ರೂಪಾಯಿ ಒಂದು ಪೀಸ್ ಸೇಲ್ ಮಾಡ್ತೀನಿ ನಾನು. ಈ ಥರದ್ದು ತುಂಬ ಎಲ್ಲದರಲ್ಲೂ ನಾನು ಎಲ್ಲ ಡಿಸೈನಲ್ಲೂ ಒಂದೊಂದು ತೋರಿಸ್ತಾ ಇದ್ದೀನಿ. ಒಂದೊಂದು ಡಿಸೈನಲ್ಲಿ ಒಂದೊಂದು ಥರ ಒಂದೊಂದು ಕಟ್ಟಿದೆ ಇದು. ಇವೆಲ್ಲ ಕಟ್ಟು ಒಂದೊಂದು ತೊಗೊಂಡು ಬಂದಿರ್ತೀನಿ. ಇದು ಒಂಥರ ಗೋಲ್ಡ್ ಬ್ಲೌಸು, ಎಲ್ಲದಕ್ಕೂ ಸೂಟ್ ಆಗೋ ರೀತಿಯಾಗಿ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ ಇದು. ಹಾಗಾಗಿ ಇದು ಎಲ್ಲದರಲ್ಲೂ ಒಂದೊಂದು ಪೀಸ್ ಅಷ್ಟೇ ತೋರಿಸ್ತಾ ಇದ್ದೀನಿ. ಇದು ಕೂಡ ಇದು ಒಂಥರ ಚೆಕ್ಸ್ ಇರೋಂಥ ಇದು. ನೋಡಿ ಫ್ರೆಂಡ್ಸ್, ಇದು ನೆಟ್. ಇದರಲ್ಲಿ ಬ್ಲ್ಯಾಕ್ ಹಾಗೇನೆ ಗೋಲ್ಡ್ ಎರಡೇ ಕಲರ್ ತೊಗೊಂಡು ಬಂದಿದ್ದೀನಿ ನಾನು. ಎಲ್ಲ ಕಲರ್ ಇತ್ತ ಏನೋ ನಾನು ನೋಡಲಿಲ್ಲ, ಸಿಗ್ಬೋದೇನೋ ಗೊತ್ತಿಲ್ಲ. ನಾನು ಇದರಲ್ಲಿ ಬ್ಲ್ಯಾಕ್ ಹಾಗೇನೆ ಗೋಲ್ಡ್ ಎರಡು ಕಲರಲ್ಲಿ ಸಿಗುತ್ತೆ. ನಾನು ಈ ಎರಡು ಕಲರು ಒಂದೊಂದು ಕಟ್ಟು ತೊಗೊಂಡು ಬಂದಿದ್ದೀನಿ. ಹಾಗೇನೆ ಇದು ವರ್ಕ್ ಬಂದಿರೋ ಅಂಥ ಬ್ಲೌಸು. ಇದು ಇದೇ ಥರ ಸ್ಯಾರಿ, ಪ್ಲೇನ್ ಸ್ಯಾರಿಗೆ ಈ ಥರ ಎಲ್ಲ ನಾವು ಬ್ಲೌಸ್ಗಳು ಒಂದಷ್ಟು ಇಟ್ಕೊಂಡ್ರೆ ಒಬ್ಬೊಬ್ರದ್ದು ಬ್ಲೌಸು ಸ್ಟಿಚ್ ಮಾಡೋವಾಗ ಏನೋ ಹಾಳಾಗಿರುತ್ತೆ, ಏನೋ ಒಂದು ಅವ್ರಿಗೆ ಆ ಬ್ಲೌಸ್ ಇಷ್ಟ ಆಗಿರೋದಿಲ್ಲ. ಅದಕ್ಕೆ ಮ್ಯಾಚಿಂಗ್ ಆಗೋ ರೀತಿಯಾಗಿ ನಾವು ಬ್ಲೌಸ್ಗಳನ್ನ ಇಟ್ಕೊಂಡ್ರೆ ನಮ್ಮ ಹತ್ರನೇ ತೊಗೊಂಡು ಸ್ಟಿಚ್ ಮಾಡಿಸ್ತಾರೆ. ನೋಡಿ, ನೆಕ್ಸ್ಟ್ ನಾನು ಇನ್ನೊಂದು ಥರ ಬ್ಲೌಸ್ ತೊಗೊಂಡು ಬಂದಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಬಾರ್ಡ್ರ್ ಸ್ಯಾರಿಗೆ ಮ್ಯಾಚ್ ಆಗುವಂಥ ಬ್ಲೌಸ್ ಪೀಸ್. ಈ ಥರದ್ದೊಂದು ಬ್ಲೌಸ್ ಪೀಸ್ ಇದ್ದರೆ ನೀವು ಇದನ್ನು ವರ್ಕ್ ಹಾಕ್ಸ್ಬೋದು, ಹ್ಯಾಂಡ್ ವರ್ಕ್ ಹಾಕ್ಸ್ಬೋದು, ಮಷಿನ್ ವರ್ಕ್ನ ಹಾಕ್ಸ್ಬೋದು. ಹಾಗೆಯೇ ಇದು ಯಾವುದಾದ್ರೂ ಹಳೆ ಕಾಲದ ಸೀರೆಗಳು, ಅಮ್ಮ ಅಜ್ಜಿ ಇರುವಂಥ ಸೀರೆಗಳು ಅವೆಲ್ಲ ಬ್ಲೌಸ್ ಇರೋದಿಲ್ಲ, ಅಂಥವಕ್ಕೆಲ್ಲ ಸೂಟ್ ಆಗೋ ಹಾಗೆ ಇರುತ್ತೆ ಈ ಬ್ಲೌಸ್. ನೋಡಿ, ರೇಷ್ಮೆ ಸ್ಯಾರಿಗಳಿಗೆಲ್ಲ ಸೂಟ್ ಆಗೋ ರೇಷ್ಮೆ ಬ್ಲೌಸ್ ಇದು. ಇವು ಕೂಡ ಅಷ್ಟೇ ತುಂಬಾ ಸೇಲ್ ಆಗ್ತವೆ ನಮ್ಮ ಕಡೆ. ಎಲ್ಲ ಕಲರಲ್ಲೂ ಮಿಕ್ಸ್ ಸಿಗುತ್ತೆ, ಪ್ರತಿಯೊಂದು ಕಲರೂ ಸಿಗುತ್ತೆ. ಒಂದು ಪಿಂಕಲ್ಲೇ ನಮಗೆ 15ರಿಂದ 20 ಥರ ಪಿಂಕ್ ಶೇಡ್ಗಳಲ್ಲಿ ಸಿಗುತ್ತೆ. ಇದು ಕೂಡ ತುಂಬಾ ಜಾಸ್ತಿ ಸೇಲ್ ಆಗುತ್ತೆ. ಆಮೇಲೆ ಇದ್ರ ಜೊತೆಗೆ ಒಂದಷ್ಟು ನಾನು ನೈಟಿಗಳು ಕೂಡ ಇಟ್ಟಿರ್ತೀನಿ ನೋಡಿ. ಈ ಥರ ಮದರ್ ನೈಟಿ, ಒಟ್ಟು ನೈಟಿಗಳು ಕೂಡ ಸೇಲ್ ಮಾಡ್ತೀನಿ. ಜಾಸ್ತಿ ಅಂದರೆ ಕಾಟನ್ ನೈಟಿ, ಬೇಸಿಗೆ ಆಗಿರೋದ್ರಿಂದ ಈ ರೀತಿಯಾಗಿ ಕಾಟನ್ ನೈಟಿ ಎಲ್ಲದರಲ್ಲೂ ಎರಡೆರಡು ಪೀಸ್ ಇದೆ. ಇದು ಒಂದರಲ್ಲಿ ಎರಡೆರಡು ಪೀಸ್ ಬರುತ್ತೆ. ಇನ್ನೂ ಒಂದಷ್ಟು ಆ ಕಡೆಗೆ ಇದ್ದಾವೆ, ಅವೆಲ್ಲ ಮಾಮೂಲಿ ಕಾಲರ್ ನೈಟಿ, ಆ ಥರ ನೈಟಿಗಳಿದ್ದಾವೆ. ನೈಟಿಗಳು ಕೂಡ ಸೇಲ್ ಮಾಡ್ತೀನಿ ಫ್ರೆಂಡ್ಸ್ ನಾನು. ನೀವು ಮನೇಲಿ ಯಾರ್ಯಾರು ಟೈಲರಿಂಗ್ ಮಾಡ್ತಾ ಇದ್ದೀರೋ ಪ್ಲೀಸ್ ಈ ಥರ ನಿಮ್ಮ ಜೊತೆಗೆ ನೀವು ಇದು ಈ ಥರ ಒಂದು ಸಣ್ಣ ಪುಟ್ಟ ಸಣ್ಣದ್ರಿಂದ ಸ್ಟಾರ್ಟ್ ಮಾಡಿ ನೀವು ಇದರಲ್ಲೇ ದೊಡ್ಡದಾಗಿ ಕೂಡ ಮಾಡ್ಬೋದು. ಸಿಂಪಲ್ಲಾಗಿರೋಂಥ ಸಣ್ಣ ಪುಟ್ಟ ನೀವು ಸ್ಟಾರ್ಟಿಂಗ್ ಬ್ಲೌಸಿಂದ ತೊಗೊಂಡು ಬನ್ನಿ. ಅಂದ್ರೇನು ಕ್ವಾಲಿಟಿ ಚೆನ್ನಾಗಿರಬೇಕು, ಹಾಗೆಯೇ ಅದ್ರ ಜೊತೆಗೆ ನಮಗೆ ಕಲರು ಹೊಸ ಡಿಸೈನ್ ಆಗಿರಬೇಕು. ಆವಾಗ ಎಲ್ಲಿದ್ದರೂ ಬಂದು ತೊಗೊಂಡು ಹೋಗ್ತಾರೆ. ನೀವು ಎಷ್ಟೇ ಬಟ್ಟೆಗಳು ಇಟ್ಟರು ನಿಮ್ಮ ಹತ್ರ ಎಲ್ಲ ಬಟ್ಟೆಗಳು ಕೂಡ ಖಾಲಿ ಆಗುತ್ತೆ. ಈಗ ಇದಿಷ್ಟು ಬಟ್ಟೆ ನನಗೆ ಖಾಲಿ ಯಾವಾಗ ಆಗುತ್ತೆ, ಪ್ರತಿದಿನ ಯಾರ್ಯಾರು ಎಷ್ಟೆಷ್ಟು ಬಟ್ಟೆಗಳು ತೊಗೊಂಡು ಇದ್ದಾರೆ ಅನ್ನೋದನ್ನು ನಾನು ನಿಮಗೆ ಟೈಲರಿಂಗ್ ಬ್ಲಾಗಲ್ಲಿ ಡೈಲಿನ ಅಪ್ಲೋಡ್ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಈ ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ. ಹಾಗೆಯೇ ಈ ರೀತಿ ಯಾರಾದರೂ ಬಟ್ಟೆ ಸೇಲ್ ಮಾಡೋರಿದ್ದರೆ ಈ ವಿಡಿಯೋನ ಅವರಿಗೆ ಶೇರ್ ಮಾಡಿ. ನೀವು ಯಾರಾದರೂ ಬಟ್ಟೆ ಮಾರ್ತಾ ಇರೋರು ಈ ವಿಡಿಯೋ ನೋಡಿದ್ರೆ ನಿಮಗೂ ಒಂದಷ್ಟು ಏನಾದರೂ ಐಡಿಯಾಗಳಿದ್ದರೆ ಪ್ಲೀಸ್ ನನಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಿಗಾದರೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.